ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. ಬೀವರ್ಗಳು ದೊಡ್ಡದಾದ ಹೆಗ್ಗಣ ಜಾತಿಗೆ ಸೇರಿದ ಪ್ರಾಣಿಗಳಾಗಿವೆ. ಇವುಗಳು ಸುಮಾರು ಎಪ್ಪತ್ತರಿಂದ ನೂರು ಸೆಂಟಿಮೀಟರ್ ಉದ್ದವಿದ್ದು, ಬಾಲವು ಮೂವತ್ತರಿಂದ ನಲವತ್ತು ಸೆಂಟಿಮೀಟರ್ ಹಾಗೂ ಅವುಗಳು ಸ್ಥೂಲವಾದ ದೇಹವನ್ನು ಹೊಂದಿವೆ. ಸಣ್ಣದಾದ ಕಾಲುಗಳು, ಜಾಲದಿಂದ ಕೂಡಿರುವ ವೆಬ್ಡ್ ಕಾಲ್ಬೆರಳುಗಳು ಮತ್ತು ಚಪ್ಪಟೆ ಕೂದಲು ರಹಿತ ಬಾಲಗಳನ್ನು ಹೊಂದಿರುತ್ತವೆ. ಅವುಗಳ ಚರ್ಮ ದಪ್ಪ ಮತ್ತು ಕಂದು ಬಣ್ಣವನ್ನು ಹೊಂದಿದ್ದು ಚಿಕ್ಕದಾಗಿವೆ. ಚರ್ಮದ ಅಡಿಯಲ್ಲಿ ಜಲನಿರೋಧಕ ಪದರಗಳನ್ನು ಹೊಂದಿವೆ. ಯುರೇಷಿಯನ್ ಬೀವರ್ಗಳು ಹದಿನೆಂಟರಿಂದ ಮೂವತ್ತು ಕೆಜಿ ತೂಕವಿರುತ್ತವೆ. ಬೀವರ್ಗಳು ಉದ್ದವಾದ ಬಾಚಿ ಹಲ್ಲುಗಳನ್ನು ಹೊಂದಿದ್ದು, ಕಬ್ಬಿಣದಿಂದ ಸಮೃದ್ಧವಾದ ಕಿತ್ತಳೆ ಬಣ್ಣವನ್ನು ಹೊಂದಿರುವ ರಕ್ಷಣಾತ್ಮಕ ಲೇಪನದಿಂದ ಕೂಡಿರುವಂತಹ ದಂತ ಕವಚಗಳು ಇವುಗಳು ಹೊಂದಿವೆ. ಅವುಗಳ ಹಲ್ಲುಗಳು ತಮ್ಮ ಜೀವನದುದ್ದಕ್ಕೂ ನಿರಂತರವಾಗಿ ಬೆಳೆಯುತ್ತವೆ. ಆದರೆ ದೈನಂದಿನ ಚಟುವಟಿಕೆಯಲ್ಲಿ ಅವುಗಳ ಬಳಕೆಯು ಕತ್ತರಿಸಲು ಸಹಾಯ ಮಾಡುತ್ತದೆ. ಹಲ್ಲನ್ನು ರೂಪಿಸುವ ಎಲುಬಿನ ಅಂಗಾಂಶವು ದಂತ ಕವಚಕ್ಕಿಂತ ವೇಗವಾಗಿ ಧರಿಸುವುದರಿಂದ ಬೀವರ್ನ ಹಲ್ಲುಗಳು ಅಸಮಾನವಾಗಿ ಕ್ಷೀಣಿಸುತ್ತವೆ. ಇದು ಬಾಚಿ ಹಲ್ಲುಗಳಿಗೆ ಉಳಿ ಆಕಾರವನ್ನು ನೀಡುತ್ತದೆ. ಇದು ಮರದಂತಹ ಗಟ್ಟಿಯಾದ ವಸ್ತುಗಳನ್ನು ಕತ್ತರಿಸಲು ಸಹಾಯ ಮಾಡುತ್ತದೆ. ಬೀವರ್ಗಳು ನೇಯ್ದ ಕಡ್ಡಿಗಳು, ಜೊಂಡುಗಳು, ಕೊಂಬೆಗಳು ಮತ್ತು ಸಸಿಗಳನ್ನು ಮಣ್ಣು ಮತ್ತು ಬಂಡೆಗಳಿಂದ ಜೋಡಿಸಿದ ಜಲನಿರೋಧಕ ಅಣೆಕಟ್ಟುಗಳನ್ನು ನಿರ್ಮಿಸುತ್ತವೆ. ಅಣೆಕಟ್ಟುಗಳು ನಿಧಾನವಾಗಿ ಚಲಿಸುವ ಕೊಳಗಳನ್ನು ರೂಪಿಸುತ್ತವೆ. ಅದು ಹರಿಯುವ ನೀರಿನ ಸವೆತವನ್ನು ಕಡಿಮೆ ಮಾಡುತ್ತವೆ ಮತ್ತು ಸಣ್ಣ ಮೀನುಗಳು ಮತ್ತು ಇತರ ಜಲಚರ ವನ್ಯಜೀವಿಗಳಿಗೆ ಹೊಚ್ಚ ಹೊಸ ಆವಾಸ ಸ್ಥಾನವನ್ನು ಒದಗಿಸುತ್ತದೆ. ಬಂಡೆಗಳು ಅಣೆಕಟ್ಟುಗಳ ದೊಡ್ಡ ಭಾಗವನ್ನು ರೂಪಿಸುತ್ತವೆ. ಸ್ಮಿತ್ಸೋನಿಯನ್ ರಾಷ್ಟ್ರೀಯ ಮೃಗಾಲಯದಲ್ಲಿ ಬೀವರ್ಗಳು ತಮ್ಮ ಆವಾಸ ಸ್ಥಾನದ ಸುತ್ತಲೂ ಬಂಡೆಗಳನ್ನು ಚಲಿಸುವುದನ್ನು ಸಹ ಗುರುತಿಸಬಹುದು. ಬೀವರ್ಗಳು ಕೇವಲ ಅಣೆಕಟ್ಟುಗಳನ್ನು ಮಾತ್ರ ನಿರ್ಮಿಸುವುದಿಲ್ಲ, ಮನೆಗಳನ್ನು ನಿರ್ಮಿಸುತ್ತವೆ. ಈ ಗುಮ್ಮಟದಂತಹ ಮನೆಗಳನ್ನು ಸಾಮಾನ್ಯವಾಗಿ ತೀರದಿಂದ ದೂರ ನಿರ್ಮಿಸಲಾಗುತ್ತದೆ. ಇದು ನೀರಿನಿಂದ ಮಾತ್ರ ಪ್ರವೇಶಿಸಬಹುದಾದ ದ್ವೀಪಗಳನ್ನು ರೂಪಿಸುತ್ತದೆ. ಛಾವಣಿಯ ಸಣ್ಣ ಗಾಳಿಯ ರಂಧ್ರವು ಗಾಳಿಯಾಡಲು ಸಹಾಯಕವಾಗಿವೆ.
ಬೀವರ್ನ ಮನೆಯ ನೆಲದ ತೇವಾಂಶವನ್ನು ಹೀರಿಕೊಳ್ಳಲು ಮತ್ತು ಮಲಗಲು ಆರಾಮದಾಯಕವಾದ ಸ್ಥಳವನ್ನು ಒದಗಿಸಲು ಮರದ ಸಿಪ್ಪೆಗಳಿಂದ ಮುಚ್ಚಲಾಗುತ್ತದೆ. ಬೀವರ್ಗಳು ಪರಿಮಳ ಹಾಗೂ ವಿಶಿಷ್ಟವಾಗಿ ಕೂಗುವಿಕೆಯಿಂದ ಬಾಲವನ್ನು ಆಡಿಸುವ ಮೂಲಕ ಸಂವಹನ ನಡೆಸುತ್ತವೆ. ಇದು ದೊಡ್ಡ ಎಚ್ಚರಿಕೆಯ ಸಂಕೇತವು ಆಳವಾದ ನೀರಿನಲ್ಲಿ ಆಶ್ರಯ ಪಡೆಯಲು ಇತರರನ್ನು ಎಚ್ಚರಿಸುತ್ತದೆ ಮತ್ತು ಪರಭಕ್ಷಕವನ್ನು ಹೆದರಿಸಲೂಬಹುದು. ಬೀವರ್ಗಳು ಮರವನ್ನು ತಿನ್ನುತ್ತವೆ. ಬೀವರ್ಗಳು ಕೆಲವೊಮ್ಮೆ ಮರದ ತೊಗಟೆಗಳು ಅಥವಾ ಕೆಳಗಿರುವ ಮರದ ಮೃದುವಾದ ಪದರಗಳನ್ನು ತಿನ್ನುತ್ತವೆ. ಈ ಸಸ್ಯಾಹಾರಿಗಳು ಎಲೆಗಳು, ಮರದ ಕಾಂಡಗಳು ಮತ್ತು ಜಲಸಸ್ಯಗಳನ್ನು ಸಹ ತಿನ್ನುತ್ತವೆ. ಬೀವರ್ಗಳು ತಮ್ಮ ಹೆಚ್ಚಿನ ಸಮಯವನ್ನು ಚಳಿಗಾಲದಲ್ಲಿ ತಿನ್ನಲು ತಮ್ಮ ಮನೆಯ ಕೆಳಗೆ ಮಣ್ಣಿನ ಕೊಳೆತ ನೆಲದ ಮೇಲೆ ಮರದ ಕಾಂಡಗಳನ್ನು ಸಂಗ್ರಹಿಸುತ್ತವೆ. ತಂಪಾದ ನೀರು ಫ್ರಿಜ್ನಂತೆ ಕಾರ್ಯನಿರ್ವಹಿಸುತ್ತದೆ, ಕಾಂಡಗಳನ್ನು ತಾಜಾವಾಗಿಡುತ್ತದೆ ಮತ್ತು ಅವುಗಳ ಪೋಷಕಾಂಶಗಳನ್ನು ಸಂರಕ್ಷಿಸುತ್ತದೆ. ಎರಡು ಜಾತಿಯ ಬೀವರ್ಗಳಿವೆ: ಉತ್ತರ ಅಮೆರಿಕಾದ beaver ಮತ್ತು ಯುರೇಷಿಯನ್ beaver. ಉತ್ತರ ಅಮೆರಿಕಾದ ಬೀವರ್ಗಳು ಸಾಮಾನ್ಯವಾಗಿ ಮೂವತ್ತೈದು ಮತ್ತು ಅರವತ್ತೈದು ಪೌಂಡ್ಗಳ ನಡುವೆ ತೂಗುತ್ತವೆ ಮತ್ತು ಮೂರರಿಂದ ನಾಲ್ಕು ಅಡಿ ಉದ್ದವಿರುತ್ತದೆ. ಬೀವರ್ಗಳು ನಿಶಾಚರಿಯಾಗಿದ್ದು ರಾತ್ರಿಯಲ್ಲಿ ಹೆಚ್ಚು ಸಕ್ರಿಯವಾಗಿರುತ್ತವೆ. ದೊಡ್ಡ ಶ್ವಾಸಕೋಶಗಳು ಬೀವರ್ಗಳು ದೀರ್ಘಕಾಲದವರೆಗೆ ಮುಳುಗಲು ಅವಕಾಶ ಮಾಡಿಕೊಡುತ್ತವೆ. ಅವುಗಳ ಚಲನೆಯು ಭೂಮಿಯಲ್ಲಿ ವಿಚಿತ್ರವಾಗಿದ್ದರೂ ವೆಬ್ಡ್ ರಚನೆಯ ಹಿಂಗಾಲುಗಳು ಮತ್ತು ಚುಕ್ಕಾಣಿ ತರಹದ ಬಾಲಗಳು ನೀರಿನ ಮೂಲಕ ವೇಗವಾಗಿ ಚಲಿಸಲು ಸಹಾಯ ಮಾಡುತ್ತವೆ. ಎಂಬತ್ತೈದು ಪ್ರತಿಶತಕ್ಕಿಂತ ಹೆಚ್ಚು ಯುರೇಷಿಯನ್ ಬೀವರ್ಗಳು ಯುರೋಪ್ನಲ್ಲಿ ವಾಸಿಸುತ್ತವೆ. ಬೀವರ್ಗಳು ಒಂದಾನೊಂದು ಕಾಲದಲ್ಲಿ ಯುರೋಪ್ ಮತ್ತು ಏಷ್ಯಾದಾದ್ಯಂತ ವ್ಯಾಪಕವಾಗಿ ಹರಡಿದ್ದವು. ಬೀವರ್ಗಳು ಸಾಮಾನ್ಯವಾಗಿ ಕಾಡು ಪ್ರದೇಶದಿಂದ ಸುತ್ತುವರಿದ ಸಿಹಿ ನೀರಿನ ಆವಾಸ ಸ್ಥಾನಗಳಲ್ಲಿ ವಾಸಿಸುತ್ತವೆ, ಆದರೆ ಅವು ಕೃಷಿ ಭೂಮಿಯಲ್ಲಿ ಅಥವಾ ನಿರ್ಮಿಸಲಾದ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಬೀವರ್ಗಳು ತಮ್ಮ ದಂತಕವಚದಲ್ಲಿ ಕಬ್ಬಿಣದ ಕಾರಣದಿಂದ ವಿಶಿಷ್ಟವಾದ ಕಿತ್ತಳೆ ಹಲ್ಲುಗಳನ್ನು ಹೊಂದಿರುತ್ತವೆ. ಇದು ಮರವನ್ನು ಕಡಿಯುವಷ್ಟು ಹಲ್ಲುಗಳನ್ನು ಬಲಪಡಿಸುತ್ತದೆ. ಅವುಗಳು ಈಜುವುದರಲ್ಲಿ ನಿಪುಣವಾಗಿದೆ. ಬೀವರ್ಗಳು ಗಂಟೆಗೆ ಐದು ಮೈಲಿಗಳಷ್ಟು ವೇಗದಲ್ಲಿ ಈಜಬಲ್ಲವು. ಇದು ಸರಾಸರಿ ಮನುಷ್ಯನ ವೇಗಕ್ಕಿಂತ ಎರಡು ಪಟ್ಟು ಹೆಚ್ಚು. ಡೈವರ್ಸ್ ಬೀವರ್ಗಳು ತಮ್ಮ ಉಸಿರನ್ನು ಹದಿನೈದು ನಿಮಿಷಗಳವರೆಗೆ ನೀರಿನ ಅಡಿಯಲ್ಲಿ ಹಿಡಿದಿಟ್ಟುಕೊಳ್ಳಬಹುದು.
ಬೀವರ್ನ ನೆಚ್ಚಿನ ಆಹಾರವೆಂದರೆ ಆಸ್ಪೆನ್ ಮತ್ತು ವಿಲೋ. ಸಣ್ಣ ಜಲಮಾರ್ಗಗಳಿಗೆ ಅಣೆಕಟ್ಟು ನಿರ್ಮಿಸುವುದು, ಬಿಲಗಳನ್ನು ತೊಡುವುದು ಮತ್ತು ಮರಗಳನ್ನು ಕಡಿಯುವುದು ಮುಂತಾದ ಚಟುವಟಿಕೆಗಳ ಮೂಲಕ ಬೀವರ್ಗಳು ತಮ್ಮ ಸುತ್ತಲಿನ ಭೂಮಿಯ ಮೇಲೆ ಪ್ರಭಾವ ಬೀರುತ್ತವೆ. ಇದು ರೈತರು ಸೇರಿದಂತೆ ಜನರ ಮೇಲೆ ನೇರವಾಗಿ ಪರಿಣಾಮ ಬೀರಬಹುದು. ಈ ಸಂಘರ್ಷವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸದಿದ್ದರೆ ಬೀವರ್ಗಳ ಕಿರುಕುಳಕ್ಕೆ ಕಾರಣವಾಗಬಹುದು. ಬೀವರ್ಗಳು ಅನೇಕ ಪ್ರಯೋಜನಗಳನ್ನು ತರುತ್ತವೆ. ಬೀವರ್ಗಳು ನೀರಿನ ಹರಿವನ್ನು ನಿಯಂತ್ರಿಸಲು ಸಹಾಯ ಮಾಡುವುದರಿಂದ ಹವಾಮಾನ ಬದಲಾವಣೆಗೆ ಪ್ರತಿಕ್ರಿಯಿಸಲು ಮತ್ತು ಪ್ರವಾಹದಂತಹ ವಿಪರೀತ ಹವಾಮಾನ ಘಟನೆಗಳನ್ನು ತಗ್ಗಿಸಲು ಅಗತ್ಯವಿರುವ ಜಲಮಾರ್ಗಗಳ ಮರುಸ್ಥಾಪನೆಯನ್ನು ಅವು ಬೆಂಬಲಿಸಬಹುದು. ಬೀವರ್ಗಳನ್ನು ಗ್ರೇಟ್ ಬ್ರಿಟನ್ನಲ್ಲಿ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳೆಂದು ವರ್ಗೀಕರಿಸಲಾಗಿದೆ. ಯುರೇಷಿಯನ್ ಬೀವರ್ನ ಐತಿಹಾಸಿಕ ಅವನತಿಯು ಅವುಗಳ ತುಪ್ಪಳ ಮಾಂಸ ಮತ್ತು ಕ್ಯಾಸ್ಟೋರಿಯಂಗಳಿಗಾಗಿ ಅತಿಯಾದ ಬೇಟೆಯಾಡುವುದರಿಂದ ಉಂಟಾಯಿತು. ಸುಗಂಧ ದ್ರವ್ಯದಲ್ಲಿ ಬಳಸಲಾಗುವ ಪರಿಮಳದ ಸ್ರವಿಸುವಿಕೆ, ಅವುಗಳ ತೇವಭೂಮಿಯ ಆವಾಸ ಸ್ಥಾನದ ನಷ್ಟ ಇವುಗಳು ಪ್ರಮುಖ ಕಾರಣಗಳಾಗಿವೆ. ಆದರೆ ಅವುಗಳು ಪುನರಾಗಮನ ಮಾಡುತ್ತಿವೆ. ಕಾಡಿನಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಮಿಲಿಯನ್ ಯುರೇಷಿಯನ್ ಬೀವರ್ಗಳಿವೆ ಮತ್ತು ಅವುಗಳ ಸಂಖ್ಯೆ ಹೆಚ್ಚುತ್ತಿದೆ. ಬೀವರ್ನ ಸಂಖ್ಯೆಗಳು ಈಗ ಯುರೋಪಿನಾದ್ಯಂತ ವೇಗವಾಗಿ ವಿಸ್ತರಿಸುತ್ತಿದೆ. ಮುಖ್ಯವಾಗಿ ಬೇಟೆಯ ನಿಷೇಧಗಳು ಮತ್ತು ಮರುಪರಿಚಯದ ಕಾರ್ಯಕ್ರಮಗಳ ಕಾರಣದಿಂದಾಗಿ ಕನಿಷ್ಠ ಇಪ್ಪತ್ತೈದು ಯುರೋಪಿಯನ್ ದೇಶಗಳಲ್ಲಿ ಬೀವರ್ಗಳನ್ನು ಯಶಸ್ವಿಯಾಗಿ ಮರುಪರಿಚಯಿಸಲಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.